ರಾಜ್ಯದಲ್ಲಿ ಹಾಗಾದ್ರೆ ಮತ್ತೊಂದು DCM ಹುದ್ದೆ ಸೃಷ್ಟಿಗೆ ಸಿಎಂ ರೆಡಿ ಮಾಡ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಈಗ ಸಿದ್ದರಾಮಯ್ಯನವರು ನಾಳೆಯೇ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಏಪ್ರಿಲ್ ಮೂರರಂದು ರಾಹುಲ್ ಗಾಂಧಿ ಭೇಟಿಗೆ ಸಮಯ ಕೂಡ ನಿಗದಿಯಾಗಿದೆ. ಈಗಾಗಲೇ ಎಂಟು ಸಚಿವರನ್ನ ಕೈ ಬಿಡೋದಕ್ಕೆ ಸಿದ್ದು ಡಿಕೆಶಿ ಒಪ್ಪಿಗೆ ನೀಡಿರ್ತಕ್ಕಂಥದ್ದು. ಮೊನ್ನೆ ಸಿದ್ದು ನಿವಾಸದಲ್ಲಿ ಡಿಕೆಶಿ ಭೇಟಿಯಾಗಿ ಸಂಪುಟ ಸರ್ಜರಿ ಜೊತೆಗೆ ಮತ್ತೊಬ್ಬರಿಗೆ DCM ಪಟ್ಟ ಸಿಗುತ್ತಾ? ಹಾಗಾದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಚುನಾವಣೆಗಳ ಹಿನ್ನೆಲೆಯಲ್ಲಿ ಹೆಚ್ಚುವರಿ DCM ಆಗುವಂತಹ ಸಾಧ್ಯತೆಗಳಿದೆ. ರಾಹುಲ್ ಗಾಂಧಿ ಮುಂದೆ ಹೆಚ್ಚುವರಿ ಡಿಸಿಎಂಗೆ ಪ್ರಸ್ತಾಪ ಇಡಲಿರೋ ಸಿಎಂ ಸಿಎಂ ಸಿದ್ದರಾಮಯ್ಯನವರು ಈಗ ರಾಹುಲ್ ಗಾಂಧಿ ಅವರ ಮುಂದೆ ಹೆಚ್ಚುವರಿ ಡಿಸಿಎಂಗೆ ಪ್ರಸ್ತಾಪ ಇಡುವಂಥ ಸಾಧ್ಯತೆಗಳಿದೆ. ಈ ಒಂದು ಮಾಹಿತಿ ಬಿಟಿವಿಗೆ ಸಿದ್ದರಾಮಯ್ಯ ಆಪ್ತ ಮೂಲಗಳಿಂದ ತಿಳಿದು ಬಂದಿದೆ.